ಹಾಯ್ ಹಲೋ ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ ಫ್ರೆಂಡ್ಸ್. ನೋಡಿರಿ, ಇವತ್ತು ನಾನು ಊರಿಗೆ ಹೋಗ್ತಾ ಇದ್ದೆ ರೀ. ಸೊ ಯಾಕೆ ಊರಿಗೆ ಹೋಗ್ತಾ ಇದ್ದೀನಪ್ಪ ಅಂದ್ರೆ ನನ್ನ ಮಗಳನ್ನ ನೋಡೋಕಂತ ಊರಿಗೆ ಹೋಗ್ತಾ ಇದ್ದೀನಿ ರೀ. ಭಾಳ ಅಳ್ತಾ ಇದ್ದಾಳೆ, ಫೋನ್ ಹಚ್ಚಿ ಹಚ್ಚಿ ಭಾಳ ಇದನ್ನು ಮಾಡ್ಕೊತಾ ಇದ್ದಾಳೆ ರೀ, ಮನ್ಸಿಗೆ ಹಚ್ಕೊಂಡು. ಅದ್ರ ಸಂಬಂಧ ಸ್ವಲ್ಪ ಹೋದ್ರೆ ಹೋಗಿ ಬಂದ್ರಾಯ್ತು ಅಂತಂದು ಇವತ್ತು ಹೋಗಿ ಮತ್ತು ನಾಳೆ ವಾಪಸ್ ಬರ್ಬೇಕು ರೀ ನಾನು. ಅದಕ್ಕೆ ಕೆಲಸ ಮುಗಿಸ್ಕೊಂಡು ಬಂದೆ ರೀ. ಜಲ್ದಿ ಜಲ್ದಿ ಕೆಲಸ ಮುಗಿಸ್ಕೊಂಡು ಬಂದು 11:30 ಏನೋ ಟೈಮ್ ಆಗಿತ್ತು ರೀ. ಅವಾಗ ಬಂದು ಸ್ವಲ್ಪ ರೆಡಿಯಾಗಿ ಅರ್ಬಿ ಅವೆಲ್ಲ ಇದ್ದವು ರೀ, ಅದನ್ನು ತೊಗೊಂಡು ಈಗ ಹೋಗ್ತಾ ಇದ್ದೀನಿ ರೀ ಫ್ರೆಂಡ್ಸ. ನೋಡಿರಿ, ಈಗ ನಾ ಹೋಗ್ತಾ ಇರೋದು ಒಬ್ಬಳೇ ರೀ. ಯಾಕಂದ್ರೆ ಇಲ್ಲಿ ಮತ್ತು ಅಪಾರ್ಟ್ಮೆಂಟ್ದಾಗ ಇರೋರು ಒಬ್ಬರು ಬೇಕಲ್ರಿ, ಅದ್ರ ಸಂಬಂಧ. ಸೊ ನೋಡಿರಿ, ಫೈನಲ್ ಆಗಿ ನಾನಂತೂ <laughs> ಜಾಸ್ತಿ ವಿಡಿಯೋ ಮಾಡಿಲ್ಲ ರೀ. ಇದು ಊರಿಗೆ ಬಂದೆ ರೀ. ನೋಡಿರಿ, ನಮ್ಮ ಸುಮ್ಮು ಬಂದ ಕೂಡ್ಲೇನ ಭಾಳ ಖುಷಿ ಆದ್ಲು ರೀ. ಅವಳು ಸರ್ಪ್ರೈಸ್ ಕೊಟ್ಟಿದ್ದೀನಿ ರೀ ಇವತ್ತು ನಾನು ನನ್ನ ಮಗಳಿಗೆ. ಬಂದು ಅಲ್ಲಿಂದ ಬರೋದಿಲ್ಲ ಅಂತಂದು ಊರಿಂದನೇ ಹೇಳ್ಕೊತ ಬಂದಿದ್ದೆ ರೀ. ಸೊ ಇಲ್ಲಿ ಬಂದಮೇಲೆ ಭಾಳ ಅಂದ್ರೆ ಭಾಳ ಖುಷಿ ಆತು ರೀ ಆಕೆಗೆ. ನಿಜವಾಗ್ಲೂ ಅವಳು ನೋಡಿ ನನಗೂ ಭಾಳ ಖುಷಿ ಆಯ್ತು ರೀ. ಎಷ್ಟು ದಿನ ಆಗಿತ್ತು ನನ್ನ ಮಗಳು ನೋಡದೆ. ನನ್ನ ಮಗ ನೋಡಿರಿ ಹೆಂಗೆ ಕುಂತಿದ್ದಾನೆ ಹೊರಗಡೆ ಆಟ ಆಡ್ಕೊತ. ಈಗ ಮದರ್ಸಕ್ಕೆ ಏನೋ ಹೋಗ್ತಾ ಇದ್ರು ರೀ ಅವರು. ನನ್ನ ಮಗ ಹೋಗಂಗಿಲ್ಲ ಅಂತಂದು ಸ್ವಲ್ಪ ಕಾಡಿಸ್ತಾ ಇದ್ದಾರೆ. ಅದ್ರ ಸಂಬಂಧ ಒಂದು ಸ್ವಲ್ಪ ಹೋಗ್ಬಾರಪ್ಪ ಅಂತಂದು ಹೇಳಾಕತ್ತಿದ್ವಿ. ಕೆಳಗೆ ಚಂಡ್ ಮಾಡ್ಕೊಂಡು ಹಂಗೆ ಕುಂತು ಬಿಟ್ಟಿದ್ದಾನೆ ರೀ. ಸೊ ಸ್ವಲ್ಪ ಹಗಲು ಇರ್ತಾನೆ ಹೋಗ್ಬಿಟ್ಟಾರೆ. ಯಾಕಂದ್ರೆ ಸಂಜೆ ಮುಂದೆ ಆಗ್ಬಿಟ್ರೆ ನಾನು ಹೋಗಿನೂ ಪ್ರಯೋಜನ ಇಲ್ಲರಿ. ಅದ್ರ ಸಂಬಂಧ ಸ್ವಲ್ಪ ಜಲ್ದಿ ಜಲ್ದಿ ಬೆಳಗ್ಗೆ ಜಲ್ದಿ ಹೋಗಿ ಕೆಲಸ ಮುಗಿಸ್ಕೊಂಡು ಬಂದು ನಾನು ಊರಿಗೆ ಬಂದೆ ರೀ. ಸೊ ನೋಡಿರಿ, ಈಗ ಅಂತೂ ನಮ್ಮ ಅಕ್ಕ ಸ್ಪೆಷಲ್ ಇವತ್ತು ಮಟನ್ ತರಿಸಿದ್ರಿ. ಈಗ ಅವರು ದವಾಖಾನಿಗೆ ಹೋಗಿದ್ರಿ. ಸೊ ಅವ್ರು ಹೋಗಿ ಬರೋ ಮಟ ಅಂದ್ರೆ ನಾನು ಮಟನ್ ಸಾರು ಅನ್ನ ಮಾಡಿದೆ ರೀ. ಅನ್ನ ಮಾಡಿ ರೊಟ್ಟಿ ಎಲ್ಲ ಮಾಡಿದ್ರಂತ್ರಿ. ಸೊ ನನ್ನ ಮಗಳು ನೋಡಿರಿ, ಸ್ವಲ್ಪ ಮೇಲೆ ಎತ್ಕೊ ಅಂತಂದು ಹಠ ಹಿಡ್ಯಾಕತ್ತಿದ್ಲು ರೀ. ಸ್ವಲ್ಪ ತೊಗೊಂಡೆ. ಈಗ ಮಲ್ಲಿಕ ಸ್ವಲ್ಪ ಕೆಳಗಡೆ ಕಾಡ್ಸಾಕತ್ತಿದ್ರಿ ಕಾಲು ಹಿಡಿದು. ನಾನು ಅದಕ್ಕೆ ನನಗೆ ಹೊಡ್ಯಾಕತ್ತಾಳ್ರಿ. ಸಖತ್ ಖುಷಿ ಆಯ್ತು ರೀ ನನಗೆ ಮಕ್ಕಳನ್ನೆಲ್ಲ ನೋಡಿ. ನಿಜವಾಗ್ಲೂ ನನ್ನ ಮಗಳೇ ನಂಗೆ ಎಷ್ಟು ಪ್ರೀತಿ ಮಾಡ್ತಾಳೆ ನಿಜವಾಗ್ಲೂ ನನ್ನ ಅವಳ ಪ್ರೀತಿನ ನಾನು ಪಡ್ಯಾಕೆ ನಿಜವಾಗ್ಲೂ ಪುಣ್ಯ ಮಾಡಿದ್ದೀನಿ ರೀ. ಭಾಳ ಇಷ್ಟಪಡ್ತಾಳೆ ಅವಳು ಯಾವಾಗಲೂ ಹಾಗೆ. ನನ್ನ ನೋಡಿದ್ರೆ ಸಾಕು ರೀ, ಅಷ್ಟು ಖುಷಿ ಆಗ್ತಾಳೆ. ಈಗಲೂ ಸಹ ಅವಳು ಅಲ್ಲಿಂದ ಫೋನ್ ಮಾಡಿ ಮಾಡಿ ಅಳ್ತಾಳೆ ರೀ. ಇಲ್ಲಿಂದ ನಾನು ಅಳ್ತೀನಿ. ಅದು ನಮ್ಮ ನಿಜವಾಗ್ಲೂ ಅದನ್ನ ಮನಸ್ಸಿಂದ ಹೇಳಿದ್ರೂ ಅದು ಸಾಕಂಗಿಲ್ಲ ಅನಿಸ್ತೈತೆ ರೀ ಫ್ರೆಂಡ್ಸ. ಏನು ಮಾಡಿದ್ರೆ ಹಣೆ ಬರ. ಯಾಕಂದ್ರೆ ಶಾಲಿದು ಪ್ರಾಬ್ಲಮ್ ಐತಲ್ರಿ, ಅದ್ರ ಸಂಬಂಧ ಮತ್ತೀಗ ಅಲ್ಲೇ ಬಿಟ್ಟಿದ್ದಾತ್ರಿ. ಹೆಂಗೋ ಈಗ 3-4 ತಿಂಗಳಾತ್ರಿ ನನ್ನ ಮಗಳನ್ನ ಬಿಟ್ಟಿದ್ದು. ಹೆಂಗೋ ದಿನ ಕಳ್ಯಾಕತ್ತೀನಿ ರೀ. ಆಮೇಲೆ ನೋಡಿರಿ, ಬೆಳಗ್ಗೆ ಇದು ಮಾರ್ನಿಂಗ್ ಬ್ಲಾಗ್ ರೀ. ನಾನು ರಾತ್ರಿಗೆ ಎಂಡ್ ಮಾಡಿಬಿಟ್ಟೆ. ಸೊ ಎಂಡ್ ಮಾಡ್ಕೊಂಡು ಬೆಳಗ್ಗೆನ ಇದು ಕಂಟಿನ್ಯೂ ಇಟ್ಟಿದ್ದೀನಿ ರೀ. ಇದು ಕಂಟಿನ್ಯೂ ಅಂದ್ರೆ ನಾನು ಮತ್ತೆ ಹುಬ್ಳಿಗೆ ಬರೋ ತನಕನೂ ಕಂಟಿನ್ಯೂ ಐತ್ರಿ ಫ್ರೆಂಡ್ಸ್. ಇದು ಜಾಸ್ತಿ ಏನು ವಿಡಿಯೋ ಮಾಡಿಲ್ಲ ರೀ ನಾನು, ಏನೋ ಎಷ್ಟು ಆಗ್ತೈತಿ ಅಷ್ಟು ಮಾಡಿದ್ದೀನಿ ರೀ. ಈಗ ನೋಡಿರಿ, ಶಾಲಿಗೆ ಹೋಗಾಕಂತಂದು ನಮ್ಮ ಸುಮ್ಮಗೆ ರೆಡಿ ಮಾಡಾಕತ್ತಿದ್ದೆ, ಜಡಿ ಹಾಕಿದ್ದೆ. ಈಗ ಊರಿಗೆ ಹೋಗ್ತೇನ ಅಂತಂದು ಸ್ವಲ್ಪ ಒಂಚೂರು ಕಾಡ್ಸಾಕತ್ತಿದ್ಲು ರೀ. ಇಲ್ಲ ಹೋಗಂಗಿಲ್ಲ, ನೀ ಹೋಗಿ ಬಾರ್ವಾ ಶಾಲಿಗೆ ಅಂತಂದು ಸ್ವಲ್ಪ ರಂಬಿಸಿ ಈಗ ಜಡಿ ಎಲ್ಲ ಹಾಕಿ ರೆಡಿ ಮಾಡಿದ್ದಾರೆ. ಒಂದು ಸ್ವಲ್ಪ ಈಗ ಹುಡುಗರ್ನೆಲ್ಲ ರೆಡಿ ಮಾಡಿ ಉಳ್ಕಿದವರು ಎಲ್ಲ ರೆಡಿ ಆಗಾಕತ್ತಾರೆ ರೀ. ಈಗ ನಮ್ಮ ಸಮೀರ್ ಒಬ್ಬ ರೆಡಿ ಆಗೋ ಅದಾನ ರೀ. ಈಗ ಅವನೊಬ್ಬ ರೆಡಿ ಆದ್ರೆ ಎಲ್ಲ ಹುಡುಗರು ರೆಡಿ ಆದಂಗೆ ರೀ. ಈಗ ಶಾಲಿಗೆ ಹೋದ್ರೆ ಅವರು 4:30 ಬರ್ತಾರೆ ರೀ. ಅಂದ್ರೆ 9:30ಗೆ ಹೋಗ್ತಾರೆ ರೀ ಶಾಲಿಗೆ. ಹೋಗಿ 4:30 ಸುಮಾರು ಬರ್ತಾರೆ ರೀ ಅವರು. ಅವಾಗ ಬಂದು ಮತ್ತು ಮದರ್ಸಕ್ಕೆ ಹೋಗ್ತಾರೆ ರೀ. ಅವ್ರು ಪುರ್ಸೊತ್ತೇ ಇರೋಂಗಿಲ್ಲ. ಮದರ್ಸದಿಂದ ಬಂದು ಮತ್ತೆ ಹೋಮ್ವರ್ಕ್ ಅವೆಲ್ಲ ಮಾಡ್ಕೊತ ಕುಂದ್ರದ್ರಿ. ಅದಾದಮೇಲೆ ಸ್ವಲ್ಪ ಊಟ ಮಾಡಿ ಮಲ್ಕೊಳೋದು ಅಷ್ಟೇ ಬಾಕಿ ರೀ ಅವ್ರದ್ದು. ನಮ್ಮ ಮಲ್ಲಿಕನು ಕೂಡ ಈಗ ರೆಡಿ ಆಗಾಕತ್ತಾನ ರೀ. ಅವನದು ಔಷಧಿ ಎಲ್ಲ ಹಾಕೋದಿತ್ತು ರೀ. ಸ್ವಲ್ಪ ನಮ್ಮ ಅಕ್ಕ ಹಾಕಿ ಈಗ ಅವಂಗೆ ರೆಡಿ ಮಾಡಾಕತ್ತಿದ್ರು ರೀ. ನಮ್ಮ ಸುಮ್ಮಗೆ ನಾನು ರೆಡಿ ಮಾಡಾಕತ್ತಿದ್ದೆ. ನೀನು ರೆಡಿ ಮಾಡು ಚಿಕ್ಕಮ್ಮ ಅಂದ್ಲು ರೀ ನನ್ನ ಮಗಳು. ಅದಕ್ಕೆ ನಾನು ರೆಡಿ ಮಾಡಾಕತ್ತಿದ್ದೆ ರೀ ನಮ್ಮ ಸುಮ್ಮಗೆ ಒಂದು ಸ್ವಲ್ಪ. ಈಗ ಶಾಲಿಗೆ ಕಳಿಸಿ ನಾನು ಈಗ ವಾಪಸ್ಸು ಹುಬ್ಳಿಗೆ ಬರ್ಬೇಕು ರೀ. ಯಾಕಂದ್ರೆ ಬಂದು ಮತ್ತೆ ಕೆಲ್ಸದ ಮನೆಗೂ ಹೋಗ್ಬೇಕು ರೀ. ನಾನು ಸೂಟಿ ಮಾಡಿಲ್ಲ. ಮತ್ತು ಹಗಲಿ ಮುಗ್ಲಿ ಸೂಟಿ ಮಾಡಿದ್ರೆ ಅವ್ರಿಗೂ ನಮಗೂ ಸರಿ ಆಗಂಗಿಲ್ಲ ರೀ, ಅವ್ರಿಗೂ ಸರಿ ಆಗಂಗಿಲ್ಲ. ಅದ್ರ ಸಂಬಂಧ ವಾಪಸ್ ನಾನು ಕೆಲ್ಸಕ್ಕೆ ಬರ್ತೀನಿ ಅಂತಂದು ಹೇಳ್ಕೊಂಡು ಬಂದಿದ್ದೆ ರೀ. ಯಾಕಂದ್ರೆ ನಾನು ಮುಂದೆ ಇನ್ನೂ 4-5 ದಿನ ಸೂಟಿ ಮಾಡೋದೈತ್ರಿ. ಅದ್ರ ಸಂಬಂಧ ಮತ್ತು ನಾನು ಈಗ ಸೂಟಿ ಮಾಡಿದ್ರೆ ಮತ್ತು ಆವಾಗ ಸೂಟಿ ಆಗಂಗಿಲ್ಲ ಅಂತಂದು ಸೂಟಿ ಹೇಳ್ಕೊಲಾರ್ದಂಗೆ ನಾನು ಊರಿಗೆ ಬಂದಿದ್ದೆ ರೀ. ಸೊ ವಾಪಸ್ ಬಂದು ಈಗ ಹೋಗೋದರ ಟೈಮ್ ಬಂದೈತೆ ರೀ. ಯಾಕಂದ್ರೆ ಈಗ ಹುಡುಗರಂತೂ ಹೋಗಕ್ಕೆ ರೆಡಿ ಆಗಿದ್ದಾರೆ ರೀ. ಸೊ ನೋಡಿರಿ, ಫೈನಲ್ ಆಗಿ ನಮ್ಮ ಸುಮ್ಮು ರೆಡಿಯಾಗಿ ಹೋದ್ಲು ರೀ ಶಾಲಿಗೆ. ನಾನಂತೂ ಈಗ ಬುರ್ಕಾ ಹಾಕ್ಕೊಂಡು ರೆಡಿಯಾಗಿ ಹೋಗೋದಷ್ಟೇ ಬಾಕಿ ರೀ. ಊಟ ಅಂತೂ ಮಾಡಿದೆ. ಸೊ ಅನ್ನ ಸಾರು ಐತ್ರಿ, ರಾತ್ರಿದು ಮಟನ್ ಸಾರು ಅನ್ನ, ಅದನ್ನ ಊಟ ಮಾಡ್ಕೊಂಡು ಈಗ ಹೋಗೋದಷ್ಟೇ ಬಾಕಿ ಐತ್ರಿ ಫ್ರೆಂಡ್ಸ. ಸೊ ಫೈನಲ್ ಆಗಿ ನೋಡಿರಿ, ನಾನು ಹಾವೇರಿಗೆ ಬಂದೆ. ಅಲ್ಲಿಂದ ಏನು ಲೇಟ್ ಆಗಲಿಲ್ಲರಪ್ಪ, ಅಲ್ಲಿ ಕಟ್ಮಾ ಸಿಕ್ತು, ಅಲ್ಲಿಂದ ಹತ್ಕೊಂಡು ಬಂದೆ ರೀ. ಡೈರೆಕ್ಟ್ ಬಸ್ ಇತ್ತು, ಹುಬ್ಳಿ ಬಸ್. ಸೊ ಈಗ ಹಾವೇರಿ ಟು ಹುಬ್ಳಿ ಜರ್ನಿ ರೀ. ಸೊ ನೋಡಿರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಯಾಕಂದ್ರೆ ನಿಮ್ಗಳ ಸಪೋರ್ಟಿಂದ ನಾನು ಕೂಡ ಮುಂದೆ ಬರೋಕ್ಕಾಗೋದ್ರಿ. ನನ್ನ ಧ್ವನ್ಯಾಗ ಒಂದು ಸ್ವಲ್ಪ ಚೇಂಜಸ್ ಕಾಣಕತ್ತೈತೆ ಅನ್ನಿಸ್ತೈತೆ ರೀ. ನಂಗೆ ಭಾಳ ಆರಾಮಿಲ್ಲ ರೀ. ಅದ್ರ ಸಂಬಂಧ ಅದ್ರಾಗ ನಾನು ಈ ವಿಡಿಯೋಗೆ ವಾಯ್ಸ್ ಓವರ್ ಕೊಟ್ಟಿದ್ದೀನಿ ರೀ ಫ್ರೆಂಡ್ಸ. ಯಾಕಂದ್ರೆ ಇದು 4-5 ದಿನ ಆಗಿತ್ತು ರೀ ನಾನು ಊರಿಗೆ ಹೋಗಿ ಬಂದು. ನಂಗೆ ಆರಾಮಿಲ್ಲದ ಕಾರಣಕ್ಕೆ ಸಂಬಂಧ ನಾನು ವಿಡಿಯೋನ ಹಾಕಿದ್ದಿಲ್ಲ ರೀ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. Take care, bye.